ಮಕ್ಕಳಿಗೆ ಇಷ್ಟವಾಗುವಂಥ shankarapoli ರೆಡಿಯಾಗಿದೆ ನೋಡಿ. ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಪ್ಲೀಸ್. ನೀವು ಟ್ರೈ ಮಾಡಿ ಒಮ್ಮೆ, ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿದೆ, ಹೇಗೆ ಬಂದಿದೆ ಅಂತ. shankarapoli ರೆಡಿಯಾಗಿದೆ, ಹೇಗಿದೆ ಅಂತ ಹೇಳಿ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿ ಪ್ಲೀಸ್. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ family, welcome back to my channel it's Chinnis world. ನಾನಿವತ್ತು ಒಂದು ಈವ್ನಿಂಗ್ ಸ್ನ್ಯಾಕ್ಸು ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ಒಂದು ರೆಸಿಪಿನ ಮಾಡ್ತಾ ಇದ್ದೀನಿ. ಅದರ ಹೆಸರು shankarapoli ಅಂತ. ಇದು ಸ್ವೀಟ್ ರೆಸಿಪಿ, ತುಂಬ ಸ್ವೀಟ್ ಇರಲ್ಲ, ಎಲ್ಲ ಶುಗರಲ್ಲಿ ಮಾಡ್ತಾರೆ. ಸೊ ನಾನಿವತ್ತು ಬೆಲ್ಲದಲ್ಲಿ ಮಾಡ್ತಾ ಇದ್ದೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ಗೋಧಿ ಹಿಟ್ಟು ಒಂದು ಕಪ್ ತಗೊಂಡಿದ್ದೀನಿ, ಮೈದಾ ಹಿಟ್ಟು ಬಂದು ಮುಕ್ಕಾಲು ಕಪ್ ತಗೊಂಡಿದ್ದೀನಿ, ಬೆಲ್ಲ ಒಂದು ಕಪ್ ತಗೊಂಡಿದ್ದೀನಿ, ಇದು ಎಣ್ಣೆ ಫ್ರೈ ಮಾಡೋದಕ್ಕೆ, ಮತ್ತು ಇದು ಏಲಕ್ಕಿ ಪುಡಿ, ಇದು ಚಿರೋಟಿ ರವೆ ಮುಕ್ಕಾಲು ಕಪ್ ತಗೊಂಡಿದ್ದೀನಿ. ಇದು ಬೆಲ್ಲ ಕರಗಿಸ್ಕೊಳ್ಳೋದಕ್ಕೆ ನೀರು. ನಾವು ಈ ಹಿಟ್ಟು ಕಲಸೋಕೆ ಎಷ್ಟು ನೀರು ಬೇಕೋ ಅಷ್ಟು ಬೆಲ್ಲ ಹಾಕಿ ಬೆಲ್ಲಕ್ಕೆ ಹಾಕಿ ಕರಗಿಸ್ಕೋಬೇಕು. ಇನ್ನು ಸ್ವಲ್ಪ ನೀರು, ಬೆಲ್ಲ ಕರಗಿರೋ ನೀರು ಎತ್ ಎತ್ತಿಟ್ರು ಏನೂ ಆಗಲ್ಲ, ನಾವು ಏನಕ್ಕಾದ್ರೂ ಯೂಸ್ ಮಾಡ್ಕೋಬೋದು. ಮತ್ತು ಹಾಗೆ ಹಿಟ್ಟು ಕಲಿಸ್ಬೇಕಾದ್ರೆ ಒಂದು ಸ್ಪೂನಷ್ಟು ತುಪ್ಪ ಬೇಕು. ಹಾಗೆ ಒಂದು ಚಿಟಿಕೆ ಸೋಡಾ ತಗೊಂಡಿದ್ದೀನಿ ನಾನು. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಮೊದಲಿಗೆ ಬೆಲ್ಲನ ಕರಗಿಸ್ಕೊಳ್ಳೋಣ. ಈಗ ಮೊದಲಿಗೆ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಬೆಲ್ಲದ ಜೊತೆಗೆ ನಾನು ಇಟ್ಟಿರೋ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡು ಇದನ್ನು ಕರಗಿಸ್ಕೊಳ್ಳೋಣ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡ್ರೂ ಪರವಾಗಿಲ್ಲ, ಹಿಟ್ಟು ಕಲಸೋ ಅಷ್ಟು ನೀರು ನಮಗೆ ಬೇಕು. ಬೆಲ್ಲದ ನೀರಲ್ಲೇ ಕಲಸ್ಕೋಬೇಕು, ಬೇರೆ ನೀರು ಹಾಕಬಾರ್ದು. ನಾವು ಬೆಲ್ಲದ ನೀರು ಬೇಕಾದರೆ ಎತ್ತಿಟ್ಕೋಬೋದು. ನಾವು ಕಾಫಿ ಟೀ ಕುಡಿಬೇಕಾದಾಗ ಕಾಫಿಗೋ ಟೀಗೋ ಮಿಕ್ಸ್ ಮಾಡ್ಕೋಬೋದು. ಒಂದು ಸ್ವಲ್ಪ ನೀರು ಎಕ್ಸ್ಟ್ರಾ ಕರಗಿಸ್ಕೊಂಡು ಪರವಾಗಿಲ್ಲ. ಒಟ್ ಬಟ್ ಒಂದು ಬಟ್ಲಂತೂ ನಾವು ಯಾವ ಬಟ್ಲಲ್ಲಿ ಗೋಧಿ ಹಿಟ್ಟು ತೊಗೊಂಡಿರ್ತೀವೋ ಅದೇ ಬಟ್ಲಲ್ಲಿ ನಾವು ಬೆಲ್ಲ ತಗೋಬೇಕು. ಈಗ ಇದನ್ನು ಕರಗಿಸ್ಕೊಳ್ಳೋಣ. ಕರಗಿದ್ರೆ ಸಾಕು, ಇದ್ರೇನು ಪಾಕ ಗೀಕ ಏನು ಬರೋದು ಬೇಡ, ಬೆಲ್ಲ ಕರಗಬೇಕಷ್ಟೇ. ಈಗ ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಇದು ಬೆಲ್ಲ ಎಲ್ಲ ಕರಗಬೇಕು. ಇದು ಕಲ್ಸಕ್ಕರೆ ಸ್ವಲ್ಪ ಇತ್ತು ನಮ್ಮ ಮನೇಲಿ, ಅದನ್ನು ಹಾಕಿದ್ದೀನಿ ಅಷ್ಟೇ, ಅದೇನು ಅಂತ ಅನ್ಕೋಬೇಡಿ, ಕಲ್ಸಕ್ಕರೆ ಅದು, ಇನ್ನೇನು ಅಲ್ಲ. ಇದು ಸ್ವಲ್ಪ ಈಗ ಬೆಲ್ಲ ಎಲ್ಲ ಮೆಲ್ಟ್ ಆದರೆ ಸಾಕು, ಇನ್ನೇನು ಜಾಸ್ತಿ ಏನು ಬೇಡ. ಅಷ್ಟೊತ್ತಿಗೆ ಇದು ಮೆಲ್ಟಾಗಿ ತಣ್ಣಗಾಗೋ ಅಷ್ಟೊತ್ತಿಗೆ ನಾವು ಒಂದು ಬಟ್ಲಿಗೆ ಹಿಟ್ಟೆಲ್ಲ ಹಾಕ್ಕೊಳ್ಳೋಣ ಬನ್ನಿ. ನೋಡಿ, ಬೆಲ್ಲ ಎಲ್ಲ ಕರಗ್ತಾ ಇದೆ. ಬೆಲ್ಲ ಮೆಲ್ಟ್ ಆದರೆ ಸಾಕು, ಇನ್ನೇನು ಬೇಡ. ಅದು ಸೋದಿಸ್ಕೊಳ್ಬೇಕಲ್ವ, ಮತ್ತು ಕಲ್ಲು ಗಿಲ್ಲು ಏನಾದರೂ ಇದ್ದರೆ ಅದಕ್ಕೋಸ್ಕರ ಅಷ್ಟೇ, ಸೋದಿಸ್ಕೊಳ್ಳೋದಕ್ಕೋಸ್ಕರ ಬೆಲ್ಲನ ಕರಗಿಸ್ಕೊಳ್ಳೋಣ. ನೋಡಿ, ಬೆಲ್ಲ ಎಲ್ಲ ಮೆಲ್ಟ್ ಆಗಿದೆ. ಈಗ ಇದು ತಣ್ಣಗಾಗೋ ಅಷ್ಟೊತ್ತಿಗೆ ನಾವು ಬಟ್ಲಿಗೆ ನಾವು ತಗೊಂಡಿರೋ ಹಿಟ್ಟೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಇದು ಬೆಲ್ಲ ಎಲ್ಲ ಮೆಲ್ಟ್ ಆಗಿದೆ ನೋಡಿ.
ಇದು ಸಕ್ಕರೆಯಲ್ಲೂ ಸಹ ಮಾಡ್ತಾರೆ, ನಾನು ಬೆಲ್ಲದಲ್ಲಿ ಮಾಡ್ತಿದ್ದೀನಿ. ಶುಗರ್ ಪೇಷಂಟ್ಸ್ ಇದ್ದರೆ ಸಪೋಸು ನೀವು ಮೈದಾ ಹಿಟ್ಟನ್ನ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ನಾವು ಚಿರೋಟಿ ರವೆ ಹಾಕ್ತೀವಲ್ವ, ನಡೆಯುತ್ತೆ. ಮೈದಾ ಹಿಟ್ಟು ಹಾಕಲೇಬೇಕು ಅಂತೇನಿಲ್ಲ, ಆಪ್ಷನಲ್ಲು ಮೈದಾ ಹಿಟ್ಟು. ನಾನು ನಮ್ಮ ಮನೇಲಿ ಇತ್ತು ಅಂತ ಸ್ವಲ್ಪ ಹಾಕ್ತಾಯಿದ್ದೀನಿ. ಬನ್ನಿ ಈಗ ಹಿಟ್ಟೆಲ್ಲ ಹಾಕ್ಕೊಳ್ಳೋಣ. ನಾನು ಮೊದಲಿಗೆ ಹಿಟ್ಟೆಲ್ಲ ಒನ್ನಾಡ್ಕೊಂಡು ಬಂದಿದ್ದೀನಿ. ಇದು ಗೋಧಿ ಹಿಟ್ಟು ಒಂದು ಬಟ್ಲು ಹಾಕ್ಕೋತಾ ಇದ್ದೀನಿ. ಇದು ಮೈದಾ ಹಿಟ್ಟು ಮುಕ್ಕಾಲು ಬಟ್ಲು ಹಾಕ್ಕೋತಾ ಇದ್ದೀನಿ. ಇದು ಚಿರೋಟಿ ರವೆ ಮುಕ್ಕಾಲು ಕಪ್ ಹಾಕ್ಕೋತಾ ಇದ್ದೀನಿ. ಗೋಧಿ ಹಿಟ್ಟು ಮಾತ್ರ ಒಂದು ಕಪ್ಪು, ಮಿಕ್ಕಿದ ಎರಡೂ ಮುಕ್ಕಾಲು ಮುಕ್ಕಾಲು ಕಪ್ ಹಾಕ್ಕೋಬೇಕು. ಇದು ಏಲಕ್ಕಿ ಪುಡಿ ನಾನು ಪುಡಿ ಮಾಡಿ ಇಟ್ಕೊಂಡಿರೋದು ಹಾಕ್ಕೋತಾ ಇದ್ದೀನಿ. ಈಗ ಇದ್ರ ಜೊತೆಗೆ ಒಂದು ಚಿಟಿಕೆ ಆಗೋಷ್ಟು ಸೋಡಾ ಹಾಕ್ಕೋತಾ ಇದ್ದೀನಿ. ನಾವು ಯಾವುದೇ ಸ್ವೀಟ್ ರೆಸಿಪಿ ಮಾಡಬೇಕು ಆದಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಒಂದಿಷ್ಟೇ ಇಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಜಾಸ್ತಿ ಬೇಡ, ಒಂದು ಸ್ವಲ್ಪ ಒಂದು ಹಾಕ್ಕೊಳ್ಳಿ ಸಾಕು. ಉಪ್ಪು ಹಾಕೋದ್ರಿಂದ ಚೆನ್ನಾಗಿರುತ್ತೆ ಸ್ವೀಟ್ ರೆಸಿಪಿ. ಇವಾಗ ಇದಕ್ಕೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ಈಗ ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪ್ಲೀಸ್ ಯಾರು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆದಷ್ಟು ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ವಿಡಿಯೋ ಪೂರ್ತಿ ನೋಡೋಕ್ಕಾಗೋದಿಲ್ಲ. ಇದನ್ನೆಲ್ಲ ಕ್ಲೀನಾಗಿ ಇದು ಚಪಾತಿನ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೋಬೇಕು. ಈಗ ತುಪ್ಪ ಹಾಕಿದ್ದೀವಲ್ವ, ಅದನ್ನೆಲ್ಲ ಸ್ವಲ್ಪ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ಬೆಲ್ಲದ ನೀರು ತಣ್ಣಗಾಗುತ್ತೆ, ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಬೆಲ್ಲದ ನೀರು ಮಿಕ್ಕಿದ್ರೂ ಏನು ಅದನ್ನು ವೇಸ್ಟ್ ಮಾಡೋ ಪರ್ವ ವೇಸ್ಟ್ ಮಾಡೋ ಹಾಗಿಲ್ಲ, ಪರವಾಗಿಲ್ಲ. ಅದನ್ನು ಎತ್ತು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಾವು ಕಾಫಿ ಟೀ ಕುಡಿದಾಗ ಅದ್ರ ಜೊತೆಗೆ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಮತ್ತು ಬೇರೆ ಏನಕ್ಕಾದರೂ ಯೂಸ್ ಮಾಡ್ಕೋಬೋದು. ಇಲ್ಲ ಜ್ಯೂಸ್ ಏನಾದರೂ ಅದೇ ಬೆಲ್ಲದ ನೀರಿಗೆ ಇನ್ನೊಂದು ಸ್ವಲ್ಪ ತಣ್ಣೀರು ಹಾಕಿ ನಾವು ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ನಿಂಬೆಹಣ್ಣು ಹಾಕಿ ಜ್ಯೂಸು ಸಹ ಮಾಡ್ಕೋಬೋದು. ವೇಸ್ಟ್ ಆಗಲ್ಲ ಅದು ನೀರು. ನೋಡಿ ಇದೆಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಈಗ ಬೆಲ್ಲದ ನೀರು ತಣ್ಣಗಾಗಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲದಲ್ಲಿ ಏನಾದರೂ ಇದ್ದರೆ ನಾನೀಗ ಸೋದಿಸ್ಕೊತೀನಿ. ಬಿಸಿ ಬಿಸಿ ನೀರು ಹಾಕಿ ಮಿಕ್ಸ್ ಮಾಡ್ಬೋದು. ಬಿಸಿ ಮುಟ್ಟಕ್ಕಾಗಲ್ಲ ಅನ್ನೋರು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಮುಟ್ಟಿ. ನಾನೀಗ ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಇದು ಚಪಾತಿ ಹಿಟ್ಟಿನ ಅದಕ್ಕೆ ನೀವು ಕಲಿಸ್ಕೋಬೇಕು. ಅಷ್ಟೊಂದೇನು ಬಿಸಿ ಇಲ್ಲ, ನಾನು ಕೈಯಲ್ಲೇ ಕಲಿಸ್ತೀನಿ.
ಇನ್ನೊಂದು ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಈಗ ಇದನ್ನೆಲ್ಲ ಚೆನ್ನಾಗಿ ನಾದ್ಕೋಬೇಕು. ಇದನ್ನು ಒಂದು ಹತ್ತು ಹತ್ತು ಹಾಫ್ ಆನ್ ಅವರ್ ಆದರೂ ಸ್ವಲ್ಪ ನೆನೆಯಕ್ಕೆ ಬಿಡಬೇಕು. ಯಾಕಂದರೆ ನಾವು ಚಿರೋಟಿ ರವೆ ಹಾಕಿರ್ತೀವಲ್ವ, ಸೊ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಸ್ವಲ್ಪ ಚೆನ್ನಾಗಿ ಊರ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈ ಚಪಾತಿನ ಹಿಟ್ಟಿನ ಅದಕ್ಕೆ ನಾವು ಇದನ್ನು ಕಲಿಸ್ಕೋಬೇಕು. ಇದು ನಾವು ಎಷ್ಟು ದಿನ ಬೇಕಾದರೂ ಸ್ಟೋರೇಜ್ ಮಾಡ್ಬೋದು, ಏನೂ ಆಗೋದಿಲ್ಲ. ಇದು ಚಿಕ್ಕ ಮಕ್ಕಳಿಗೆ ಇವಾಗ ಹೆಂಗಿದ್ರು ಸಮ್ಮರ್ ಬರ್ತಿದೆಯಲ್ವ, ಈ ಥರ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಹಾಕಿಟ್ಟಾಗ ಅವರಿಗೆ ಯಾವಾಗ ಬೇಜಾರಾಗಿ ಏನಾದರೂ ತಿಂಡಿ ಬೇಕು ಅಂತ ಕೇಳಿದಾಗ ಇದನ್ನು ಒಂದೆರಡೆರಡು ನಾವು ಪ್ಲೇಟಲ್ಲಿ ಹಾಕಿ ಕೊಡ್ಬೋದು. ಇದೇನು ಎಷ್ಟೇ ದಿನ ಇಟ್ಟರು ಹೇ ಕೆಡೋದಿಲ್ಲ. ಏರ್ ಟೈಟ್ ಜಾರಲ್ಲಿ ಹಾಕಿಟ್ರೆ ಸಾಕು, ಇರುತ್ತೆ. ನೋಡಿ, ಈ ಥರ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಈಗ ಇದೊಂದು ಸ್ವಲ್ಪ ಹೊತ್ತು, ಒಂದು ಹಾಫ್ ಆನ್ ಅವರು ಸ್ವಲ್ಪ ರೆಸ್ಟ್ ಕೊಡಬೇಕು ಇದಕ್ಕೆ. ಆಗ ಚೆನ್ನಾಗಿ ಎಲ್ಲ ನೆಂದಿರುತ್ತಲ್ವ ಹಿಟ್ಟು, ಸ್ವಲ್ಪ ಇನ್ನೊಂದು ಸಾಫ್ಟ್ ಬರುತ್ತೆ ಆವಾಗ. ನೋಡಿ, ಒಂದು ಹಾಫ್ ಆನ್ ಅವರ್ ನೆನೆಸಿಡ್ತೀನಿ ನಾನು. ಆಗಿದೆ ನೋಡಿ, ಚಪಾತಿ ಹಿಟ್ಟಿನ ಅದಕ್ಕೆ ಬಂದಿದೆ ನೋಡಿ, ಕಾಣಿಸ್ತಿದೆಯಾ? ಈಗ ಇದನ್ನು ನಾನೊಂದು ಪ್ಲೇಟ್ ಪ್ಲೇಟ್ ಮುಚ್ಚಿಟ್ಟು ಒಂದು ತರ್ಟಿ ಮಿನಿಟ್ಸು ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ. ಇದು ನಾವು ಸ್ವೀಟ್ ಸ್ವೀಟ್ ಹಾಕಿರೋದ್ರಿಂದ, ಬೆಲ್ಲದ ನೀರು ಹಾಕಿರೋದ್ರಿಂದ ಇದೇನು ಸ್ವೀಟ್ ಇರುತ್ತೆ. ನಿಮ್ಗೆ ಹಂಗೂ ಇನ್ನೇನಾದರೂ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಒಂದು ಸ್ವಲ್ಪ ಸಕ್ಕರೆನ ಪುಡಿ ಮಾಡಿ ಮೇಲೆ ಉದುರಿಸ್ಕೋಬೋದು. ಬೇಡ ಅಂದರೆ ಇದೇ ಸ್ವೀಟ್ ಸಾಕು ಅಂದರೆ ಸಾಕು. ಈಗ ಒಂದು ತರ್ಟಿ ಮಿನಿಟ್ಸು ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ. ಈಗ ಒಂದು ಬಟ್ಲು ಮುಚ್ಚಿ ಒಂದು ತರ್ಟಿ ಮಿನಿಟ್ಸು ರೆಸ್ಟ್ ಆಗಲಿ. ನೋಡಿ, ಹಾಫ್ ಆನ್ ಅವರ್ ಆಗಿದೆ, ಚೆನ್ನಾಗಿ ನೆಂದಿದೆ ಹಿಟ್ಟು. ಈ ಥರ ನೆನಿಬೇಕು. ಈಗ ಇದನ್ನು ನಾವು ಇದನ್ನು ಈ ಥರ ಕೈಯಲ್ಲೇ ಮಾಡೋದ್ರಿಂದ ಚೆನ್ನಾಗಿ ಉಬ್ಬುತ್ತೆ. ಈ ಥರ ಒಂದು ಒಂದು ನಿಮಿಷ ಈ ಥರ ಮಾಡಿಕೊಂಡು ಈಗ ನಾನು ಪ್ಲೇಟ್ ಮೇಲೆ ಉಜ್ಕೋತೀನಿ. ಇದಕ್ಕೆ ಹಿಟ್ಟು ಹಾಕಿ ಉಜ್ಜೋ ಹಾಗಿಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಉಜ್ಕೋಬೇಕು. ಈಗ ಉಜ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ಒಂದು ನಿಮಿಷ, ಒಂದು ನಿಮಿಷನೂ ಬೇಡ, ಒಂದು ಹತ್ತು ಸೆಕೆಂಡು ಈ ಥರ ನಾದ್ಕೊಳ್ಳಿ ಸಾಕು. ಇದಕ್ಕೆ ಹಿಟ್ಟು ಹಾಕಿ ಉಜ್ಜಬಾರ್ದು, ಹಾಗೆ ಉಜ್ಜಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು
ಕಟ್ಟಿ ಪುಸ್ಕಮ್ಮ.
ಹಾಗೆ ಈ ಕೋಲ್ಗೂ ಸ್ವಲ್ಪ ಚೆನ್ನಾಗಿ ಒರೆಸ್ಕೋಬೇಕು. ಈಗ ಚಪಾತಿ ಥರ ಉಜ್ಕೋಬೇಕು.
ಈ ಥರ ಅಷ್ಟು ತೆಳ್ಳಗೂ ಬೇಡ, ಅಷ್ಟು ಮಂದಕ್ಕೂ ಬೇಡ, ಮೀಡಿಯಮ್ಮಾಗಿ ಉಜ್ಕೋಬೇಕು. ನೋಡಿ, ಹಿಂಗೆ ಉಜ್ಕೋಬೇಕು. ನೋಡಿ, ಇಷ್ಟು ಮಂದ ಇದ್ದರೆ ಸಾಕು. ಈಗ ಇದನ್ನು ಕಟ್ ಮಾಡ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇದನ್ನು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪು ನೀವು ಕಟ್ ಮಾಡ್ಕೋಬೋದು. ಚಿಕ್ಕ ಮಕ್ಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ರೆಸಿಪಿ ಮಾಡಿಕೊಟ್ರೆ. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೀವು ಮಾಡಿಕೊಡಿ ಚಿಕ್ಕ ಮಕ್ಳು. ಈಗ ಹೇಗಿದ್ದರೂ ಸಮ್ಮರ್ ವೆಕೇಷನ್ ಬರ್ತಿದೆಯಲ್ವಾ, ಸೊ ಔಟ್ಸೈಡ್ ಫುಡ್ಗಿಂತ ಮನೆ ಊಟ, ಮನೆ ಉಣೆ ಮನೆ ಊಟ ಮನೆ ತಿಂಡಿ ಬೆಸ್ಟು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಇದನ್ನು ಕ್ರಾಸ್ ಕಟ್ ಮಾಡ್ಕೊಳ್ಳೋಣ. ನಾವು ಇದಕ್ಕೆ ಬೆಲ್ಲ ಯೂಸ್ ಮಾಡಿರೋದ್ರಿಂದ ಯಾರು ಬೇಕಾದರೂ ತಿನ್ಬೋದು. ಮೈದಾ ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾವು ಚಿರೋಟಿ ರವೆ ಹಾಕಿರೋದ್ರಿಂದ ಪರವಾಗಿಲ್ಲ, ಮೈದಾ ಏನು ಬೇಡ, ಸ್ಕಿಪ್ ಮಾಡ್ಕೊಳ್ಳಿ. ಈಗ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಈಗ ಇದನ್ನೆಲ್ಲ ಒಂದು ಪ್ಲೇಟ್ಗೆ ತಗೊಳ್ಳೋಣ. ಆರಾಮ್ಸೆ ಬರುತ್ತೆ ನೋಡಿ. ಎಲ್ಲ ಒಂದು ಪ್ಲೇಟಿಗೆ ತಗೊಂಡಿದ್ದೀನಿ. ಈಗ ಎಣ್ಣೆನ ಬಿಸಿಗಿಟ್ಟಿದ್ದೀನಿ ನಾನು ಆಲ್ರೆಡಿ. ಈಗ ಎಣ್ಣೆಗೆ ಹಾಕೋಣ ಬನ್ನಿ. ಎಣ್ಣೆ ಬಿಸಿ ಆಗಿದೆ, ಈಗ ಎಣ್ಣೆಗೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಸಹ. ನಾನು ಎಲ್ಲ ಹಾಕ್ಕೋತಾ ಇದ್ದೀನಿ
One year
ಹಾಕ್ಕೋತಾ ಇದ್ದೀನಿ. ಇದು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ನಾನು ಇದನ್ನು ಎರಡು ಟೈಮ್ ಹಾಕ್ಕೋತೀನಿ, ಜಾಗ ಬೇಕಲ್ವಾ. ನೋಡಿ ಯಾವ ಥರ ಉಬ್ಬುತ್ತೆ, ಚೆನ್ನಾಗಿ ಉಬ್ಕೊಳ್ಳುತ್ತೆ.
ನಾನು ಇದನ್ನು ಇನ್ನೊಂದು ಟೈಮ್ ಹಾಕ್ಕೋತೀನಿ. ಈಗ ಇಷ್ಟು ಸಾಕು. ಇದು ನೀವು ಯಾವ ಶೇಪ್ ಬೇಕಾದರೂ ಕಟ್ ಮಾಡ್ಕೋಬೋದು. ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಡಿ. ಚಿಕ್ಕ ಮಕ್ಕಳು ಅಂತಲೇ ಅಲ್ಲ, ನಾವು ಟೀ ಟೈಮ್ ಸ್ನ್ಯಾಕ್ಸ್ಗೂ ಸಹ ಸಾಯಂಕಾಲ ಟೀ ಕುಡಿಬೇಕಾದ್ರೆ ಸ್ನ್ಯಾಕ್ಸ್ಗೆ ಪಕ್ಕದಲ್ಲಿ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು ಎಲ್ಲನೂ, ಆ ಥರ ಫ್ರೈ ಮಾಡ್ಕೋಬೇಕು. ಇದಕ್ಕೇನು ಎಣ್ಣೆನೂ ತುಂಬ ಎಳೆಯೋದಿಲ್ಲ. ಕಾಣಿಸ್ತಿದ್ಯಾ? ಇನ್ನೊಂದು ಸ್ವಲ್ಪ ಕಲರ್ ಬರಬೇಕಷ್ಟೆ. ಈಗ ಸಮ್ಮರ್ ಇರೋದ್ರಿಂದ ಚಿಕ್ಕ ಮಕ್ಕಳಿಗೆ ಹೊರಗಡೆಗಿಂತ ಮನೇಲಿ ಮಾಡಿಕೊಟ್ರೆ ಹೆಲ್ದಿ ಅಲ್ವಾ, ಮನೇಲೇ ಮಾಡಿರೋದ್ರಿಂದ ಹೋಮ್ ಮೇಡು. ನಿಮಗೆ ಬೆಲ್ಲ ಬೆಲ್ಲ ಬೇಡ ಅಂದರೆ ಶುಗರ್ನು ಕರಗಿಸ್ಕೊಂಡು ಸೇಮ್ ಇದೇ ಥರ ಮಾಡಿ. ಸಪೋಸ್ ನಿಮಗೆ ಬೆಲ್ಲದಲ್ಲಿ ಮಾಡ್ಕೊಂಡಿದ್ದು ಸ್ವೀಟ್ ಸಾಲಿಲ್ಲ ಅಂದರೆ ಸ್ವಲ್ಪ ಶುಗರ್ ಪೌಡರ್ ಮಾಡಿಕೊಂಡು ಇವಾಗ ಇದನ್ನು ಫ್ರೈ ಮಾಡ್ಕೋತೀವಲ್ವ, ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡಾಗ ಅದ್ರ ಮೇಲೆ ಸ್ವಲ್ಪ ಶುಗರ್ ಪೌಡರ್ನ ಸ್ಪ್ರಿಂಕಲ್ ಮಾಡಿ ಸಾಕು, ಚೆನ್ನಾಗಿರುತ್ತೆ. ನೋಡಿ ಈಗ ಇದು ಆಗಿದೆ. ಇವಾಗ ಇದನ್ನು ತಗೊಂಬಿಡೋಣ. ಈಗ ಇನ್ನೊಂದು ಸ್ವಲ್ಪ ಇದೆಯಲ್ವ, ಅದನ್ನು ಹಾಕ್ಕೊಳ್ಳೋಣ. ನೋಡಿ ಸೌಂಡ್ ಬರುತ್ತೆ ಗಲ ಗಲ ಅಂತ, ತೋರಿಸ್ತೀನಿ ನೋಡಿ. ಆ ಥರ ಸೌಂಡ್ ಬರಬೇಕು. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು, ಏನಾಗೋದಿಲ್ಲ. ಇನ್ನು ಸ್ವಲ್ಪ ಮಿಕ್ಕಿತ್ತಲ್ವ, ಅದನ್ನು ಹಾಕ್ಕೋತಾ ಇದ್ದೀನಿ. ನೋಡಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ ನಾನು. ಇವತ್ತು ಸ್ವೀಟಿನ ತೋರಿಸಿದ್ದೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಖಾರದ್ದು ತೋರಿಸ್ತೀನಿ ನಾನು, ಖಾರದ್ದು ಹೇಗೆ ಮಾಡೋದು ಅಂತ. ನೋಡಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ, shankarapoli ರೆಡಿ ಆಯಿತು. ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಶುಗರ್ ಪುಡಿ, ಸಕ್ಕರೆ ಪುಡಿನ ಉದುರಿಸ್ಕೋಬೋದು. ಸಕ್ಕರೆ ಪುಡಿನ ಉದುರಿಸ್ಕೊಂಡು ಬಿಸಿ ಇರುತ್ತಲ್ವ, ಹಿಡ್ಕೊಳ್ಳುತ್ತೆ ಚೆನ್ನಾಗಿ. ಇದು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಉದುರಿಸ್ಕೊಳ್ಳಿ, ಇಲ್ಲ ಅಂದರೆ ಬೇಡ.
ಚಿಕ್ಕ ಚಿಕ್ಕ ಮಕ್ಕಳಿಗೆ ಇಷ್ಟವಾಗುವಂತಹ ರೆಸಿಪಿ ಇದು. ನೋಡಿ, ಈಗ ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತೀನಿ. ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟವಾಗುವಂತಹ ಶಂಕರಪೋಳಿ, ಚಿಕ್ಕ ಮಕ್ಕಳೇ ಅಂತಲ್ಲ, ದೊಡ್ಡವರು ಸಹ ತಿನ್ಬೋದು. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thanks for watching.